ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೀತ ವಿಮುಕ್ತಿ, ಜೀತ ವಿಮುಕ್ತಿ, ಜೀತ ಬೇಡ,
ದೇಶದ ಶಕ್ತಿ, ದೇಶದ ಶಕ್ತಿ. ಭೂಮಿ ಬೇಕು,
ಜೀತ ಬೇಡ, ಜೀತ ಬೇಡ.
ಭೂಮಿ ಬೇಕು, ಭೂಮಿ ಬೇಕು.
ದಲಿತ ವಿರೋಧಿ ಅಧಿಕಾರಿಗಳಿಗೆ, ದಲಿತ ವಿರೋಧಿ ಅಧಿಕಾರಿಗಳಿಗೆ, ಜೀತದಾಳಗಳಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿಗಳಿಗೆ, ಜೀತದಾಳಗಳಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೊರಗೆ ಬರ್ಬೇಕಪ್ಪ, ಬರ್ಬೇಕು, ಹೊರಗೆ ಮುಖ ಬರ್ಬೇಕು, ಬರ್ಬೇಕಪ್ಪ. ಕೊಟ್ಟಿಲ್ಲ, ಮತ್ತೆ ಸಮಗ್ರವಾದ ಪುನರ್ವಸತಿ ಕಲ್ಪಿಸಿಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈಗ ಒಂದು ಕ್ರಾಂತಿಗೀತೆಯೊಂದಿಗೆ ಆ, ಕ್ರಾಂತಿಗೀತೆಯನ್ನು ಆಡ್ಬೇಕಂತ ಹೇಳಿ ಅಣ್ಣವರಲ್ಲಿ ಕೇಳ್ಕೊತಾ ಇದ್ದೀನಿ.
ನಿನ್ನನ್ನ ಪಡೆದಂತ ದಲಿತರೋ ಧನ್ಯರೋ, ನಿನ್ನನ್ನ ಪಡೆದಂತ ದಲಿತರೋ ಧನ್ಯರೋ ಮಾಡುವೆವೋ ಎಳೆದು ತಂದ ರಥವನ್ನ.
ನಾವು ಯಾಕೆ ಹಮ್ಮಿಕೊಂಡಿದ್ದೀವಿ, ಕಾರ್ಯಕ್ರಮಕ್ಕೆ ಏನು ಒಂದು ನಮ್ಮ ಆಯೋಜನೆ ಮಾಡಿದ್ದೀವಿ ಅಂತ ಇವತ್ತು ನಾವೆಲ್ಲ ಸೇರಿಕೊಂಡು ಐ ಬಿಯಿಂದ ಮೆರವಣಿಗೆ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ ಒಂದೇ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ನೂರೈವತ್ತು ನೂರ ನೂರೈವತ್ತು ಮಂದಿ ಜೀತದಾಳುಗಳನ್ನು ಆರ್ I ವಿಗಳು ತನಿಖೆ ಮಾಡಿದ್ದಾರೆ. ಸುಮಾರು ಮೂರ್ನಾಲ್ಕು ವರ್ಷ ಆದರೂ ಕೂಡ ಇದುವರೆಗೂ ಇವ್ರಿಗೆ ಯಾರಿಗೂ ಬಿಡುಗಡೆ ಪತ್ರ ಕೊಟ್ಟಿಲ್ಲ. ನಾವೆಲ್ಲೋದ್ರೂ ಕೂಡ ಹಳ್ಳಿಗಳಲ್ಲಿ ಇದೇ ಚರ್ಚೆ ಆಗ್ತಾ ಇದೆ, ಯಾಕೆ ಕೊಟ್ಟಿಲ್ಲ, ಏನಾಗ್ತಾ ಇಲ್ಲ. ಈ ಸರ್ಕಾರ ಈ ಸರ್ಕಾರದ ಅಧಿಕಾರಿಗಳು ತುಂಬಾ ಇಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಮನಗಂಡು ನಾವೆಲ್ಲ ಸೇರ್ಬಿಟ್ಟು ಜೀತದಾಳುಗಳು ಎಲ್ಲೋದ್ರೂ ಕೇಳ್ತಾ ಇದ್ರು, ಮನೆಗಳಿಲ್ಲ, ನಿವೇಶನಗಳಿಲ್ಲ, ಪುನರ್ವಸತಿ ವಿಳಂಬ ಮಾಡ್ತಾ ಇದ್ದಾರೆ ಸರ್ಕಾರದವರು. ಖುದ್ದಾಗಿ ಬಿಡುಗಡೆ ಪತ್ರ ಕೊಡಬೇಕು. ಹದಿಮೂರು ಜನಕ್ಕೆ ಎರಡ್ ಸಾವಿರದ ಐದರಲ್ಲಿ ತಪ್ಪಾಗಿರ್ತಕ್ಕಂಥ ಆ ಜೀತದಾಳುಗಳ ಬಿಡುಗಡೆ ಪತ್ರ ಇಲ್ಲಿ ಇನ್ನೂ ರಿಪೋರ್ಟ್ ಕಳಿಸಿಲ್ಲ, ಒನ್ ಟು ನೈನ್ ಫಾರಂ ಕಳಿಸ್ತಾ ಇಲ್ಲ. ಯಾವಾಗ ಕೇಳಿದ್ರು ಅವ್ರು ನಾವು ರಿಪೋರ್ಟ್ ಕಳಿಸ್ತೀವಿ, ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳು, ಆದ್ರಿಂದ ಇವತ್ತೇನಾದ್ರೂ ಮಾಡಿ ನಾವೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ಕೋಬೇಕು. ಈ ಹೋರಾಟದ ಮೂಲಕ ನಾವು ಬಿಡುಗಡೆ ಪತ್ರ ಪಡಿಬೇಕು ಅಂತ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸೇರಿ ನಮ್ಮ ಗುರಿ ಮತ್ತು ನಮ್ಮ ಉದ್ದೇಶ, ನಮಗೆ ಬಿಡುಗಡೆ ಪತ್ರ ಬೇಕು, ಮನೆ ಮಂಜೂರಾತಿ ಮಾಡಬೇಕು, ನಿವೇಶನ ಕೊಡಬೇಕು. ಈ ರೀತಿ ನಾವೆಲ್ಲ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಕೊಂಡಿದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಚರ್ಚೆ ಸುಮಾರು ಮೂರು ವರ್ಷ ನಾಲ್ಕು ವರ್ಷ ಆದರೂ ಹಳ್ಳಿಗಳಲ್ಲಿ ಹೇಳ್ತಾರೆ, ಇನ್ನೂ ಯಾವಾಗ ಬಿಡುಗಡೆ ಪತ್ರ ಕೊಡೋದು, ಇನ್ನೂ ಯಾವಾಗ ಪತ್ರ ಕೊಡೋದು ಅಂತಾರೆ. ಇವ್ರಿಗೆಲ್ಲ ಹೇಳಿ ಬೇಜಾರಾಗಿ ಕೊನೆಗೆ ನಾವು ಸ್ಟ್ರೈಕ್ ಮಾಡಬೇಕು, ಮುಖ್ಯ ಆಗ್ಬೇಕಂತೇಳಿ ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ಏನಾಗುತ್ತೋ ಅಂತೇಳಿ ಇವತ್ತು ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ. ಪಕ್ಕ ನಮ್ಗೆ ಅವರು ಮುಖ್ಯವಾಗಿ ಬಿಡುಗಡೆ ಪತ್ರ ಕೊಡಬೇಕು. ಬಿಡುಗಡೆ ಪತ್ರ ಕೊಡೋವರೆಗೂ ನಾವು ಅವರು ಹೇಳಂಗಿಲ್ಲ. ನಾವು ಆ ರೀತಿ ನಾವು ಅವ್ರಿಗೆ ಮನದಟ್ಟು ಮಾಡಬೇಕು ಮತ್ತು ಅವ್ರ ಗಮನ ಸೆಳಿಬೇಕಂತೇಳಿ ಇವತ್ತು ಇಲ್ಲೆಲ್ಲ ಸೇರಿದ್ದೀವಿ. ಈಗ ತಹಶೀಲ್ದಾರ್ ಕೊಡ್ತಾರೆ, ಅವ್ರಿಗೂ ಕೂಡ ನಾವು ಗಮನಕ್ಕೆ ತರಬೇಕು.
ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒನ್ ಟು ನೈನ್ ಏನು ಸರ್ಕಾರ ಅಧಿಕಾರಿಗಳಿಗೆ ತನಿಖಾ ತಂಡಗಳ ಮೂಲಕ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಏನಿದ್ದಾರೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಆರ್ I V ಸಾಹೇಬರು, ಪಿ ಡಿ ಓರವರು ಮತ್ತೆ ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕಾಧಿಕಾರಿಗಳು ಇವರೆಲ್ಲ ಸೇರಿ ಒಂದು ಸಮಿತಿ ಮಾಡಿ ತನ್ನ ತಂಡ ಮಾಡಿ ಆ ತಂಡದ ಮೂಲಕ ಪ್ರತಿ ಹಳ್ಳಿಗೆ ಭೇಟಿ ನೀಡಿ ಜೀತದಾಳುಗಳು ಏನಿದ್ದಾರೆ ಅವರನ್ನು ವಿಚಾರಣೆ ಮಾಡಿ ಅವರು ಜೀತ ಅಂತ ಹೇಳಿ ಪರಿಗ ಪರಿಗಣಿಸಿ ವರದಿ ಮಾಡಿದ್ದಾರೆ. ಆ ವರದಿ ಮಾಡಿ ಸುಮಾರು ನಾಲ್ಕು ವರ್ಷಗಳ ಮೇಲೆ ಆಗ್ತಾ ಇದೆ, ಇದುವರೆಗೂ ಬಿಡುಗಡೆ ಪತ್ರ ಕೊಟ್ಟಿಲ್ಲ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಎಸ್ ಒ ಪಿ ತಂದಿದ್ದಾರೆ ಕರ್ನಾಟಕ ಸರ್ಕಾರ. ಎಸ್ ಒ ಪಿ ಏನ್ ಅರ್ಜಿ ಸಲ್ಲಿಸಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಿಚಾರಣೆ ಮಾಡಿ ತನಿಖೆ ಮಾಡಿ ಬಿಡುಗಡೆ ಪತ್ರ ಕೊಡ್ಬೇಕಂತ ಎಸ್ ಒ ಪಿ ಹೇಳ್ತಾ ಇದೆ. ಆದರೆ ಇದು ಅಧಿಕಾರಿಗಳು ಇದುವರೆಗೂ ಒಂದು ಬಿಡುಗಡೆ ಪತ್ರವನ್ನು ಕೊಟ್ಟಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲಿ ಸುಮಾರು ಎಂಟ್ನೂರು ಚಿಲ್ಲರೆ ಬಿಡುಗಡೆ ಪತ್ರಗಳು ಕೊಟ್ಟಿದ್ದಾರೆ. ಅದರಲ್ಲಿ ಹದಿಮೂರು ಜನ ಬಿಟ್ಟ ಬಿಟ್ಟಿದ್ದಾರೆ. ಅದನ್ನು ಜೀತ ಅಂತ ಹೇಳಿ ಪರಿಗಣಿಸ ಪರಿಗಣಿಸಿದ್ದಾರೆ. ಅವ್ರಿಗೂ ಬಿಡುಗಡೆ ಪತ್ರ ಕೊಟ್ಟಿಲ್ಲ. ಸುಮಾರು ಇಲ್ಲಿ ನೂರ ಐವತ್ತೈದು ಮಂದಿಗೆ ಈಗ ತಕ್ಷಣಕ್ಕೆ ಬಿಡುಗಡೆ ಪತ್ರ ಕೊಡ್ಬೇಕಾಗಿಂತ ಇದೆ. ಅಧಿಕಾರಿಗಳು ತುಂಬಾ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ವರದಿ ಆಗಿರುವುದನ್ನು ಮಾನ್ಯ ಉಪವಿಭಾಗಾಧಿಕಾರಿಗಳು ಇದುವರೆಗೂ ಬಿಡುಗಡೆ ಪತ್ರ ಕೊಟ್ಟಿಲ್ಲ ಅಂದ್ರೆ ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಎಲ್ಲ ಜೀತದಾಳಿಗಳಿಗೆ ವಯಸ್ಸಾಗ್ತಾ ಇದೆ, ಇನ್ ಯಾವಾಗ ಕೊಡೋದು ಇವ್ರು? ನೀವು ಸತ್ತೋದ ಮೇಲೆ ಕೊಡ್ತಾರಾ? ಅದಕ್ಕೋಸ್ಕರ ಇವತ್ತು ಎ ಸಿ ಬರೋ ಗಂಟೆ ಎದ್ದೇಳ್ಬಾರ್ದು. ನೀವು ಇಲ್ಲಿ ಬಿಡುಗಡೆ ಪತ್ರ ಕೊಡ್ಬೇಕು, ಎ ಸಿ ಬರ್ಬೇಕು, ಇಲ್ಲಿಗೆ ಬಿಡುಗಡೆ ಪತ್ರ ಕೊಡ್ಬೇಕು. ಏನಂತೀರಾ ನೀವು? ಎ ಸಿ ಬರೋ ಗಂಟೆ ಬಿಡುಗಡೆ ಪತ್ರ ಕೊಡುವ ತನಕ ಇಲ್ಲಿಂದ ಹೋಗ್ಬಾರ್ದು ನೀವು ಯಾರೂನು. ಐದು ವರ್ಷಗಳಿಂದ ನಿಮ್ಗೆ ಅನ್ಯಾಯ ಮಾಡಿದ್ದಾರೆ ಅಧಿಕಾರಿಗಳು. ಇದು ಅಧಿಕಾರಿಗಳು ಮಾಡಿರ್ತಕ್ಕಂಥ ತಪ್ಪು. ನಾವ್ ಹಿಂದೆ ಹದಿನಾರನೇ ತಾರೀಕು ಕೂಡ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಎಲ್ಲ ತಾವೆಲ್ಲ ಬಂದಿದ್ರಿ, ಎಲ್ಲ ಜೀತಾಳುಗಳು ಬಂದಿದ್ದೀರಾ. ತಾಲೂಕು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೂ ನಮ್ಗೆ ಒಂದು ಮಾಹಿತಿ ಕೂಡ ಬಂದಿಲ್ಲ. ಒಂದು ಮಾನ್ಯ ಉಪಾಧಿಕಾರಿಗಳ ಜೊತೆ ಮಾತಾಡ್ತೀನಿ, ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಬಿಡುಗಡೆ ಪತ್ರ ಕೊಟ್ರೆ ನಿಮ್ಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ನೀವು ಬಿಡುಗಡೆ ಪತ್ರ ಕೊಡುವ ತನಕ ಎದ್ದೇಳಬಾರ್ದು.
ಕನ್ನಡ ಕುಡಿಗಳಿಂದಲೇ ಕೊನೆಯ.
ಇವತ್ತು ನಾವು ಪಾವಗಡ ತಾಲೂಕು ಆಫೀಸ್ ಮುಂದೆ ಜೀತದಾಳುಗಳಿಗೆ ಬಿಡುಗಡೆ ಬೇಕು, ಬಿಡುಗಡೆ ಪತ್ರ ಬೇಕು ಅಂತೇಳಿ ಹೋರಾಟವನ್ನ, ಪ್ರತಿಭಟನೆ ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರಿಗೆ ನೆನೆಸುತ್ತಾ, ಬಂಧುಗಳೇ, ಇವತ್ತು ಪಾವಗಡ ತಾಲೂಕಲ್ಲಿ ಸುಮಾರು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೈದರಿಂದ ಇದುವರೆಗೂ ಕೂಡ ಅರ್ಜಿ ಹಾಕೊಂಡು ಬಂದಿರತಕ್ಕಂಥ ಜೀತದಾಳುಗಳಿಗೆ ಬಿಡುಗಡೆ ಪತ್ರ ಕೊಡೋದಕ್ಕೆ ಅಧಿಕಾರಿಗಳಲ್ಲಿ ತುಂಬಾ ವಿಳಂಬ ತೋರ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ಇಡೀ ರಾಜ್ಯದಲ್ಲಿ ಪ್ರತಿ ಜೀತದಾಳುಗಳಿಗೂ ಕೂಡ ಇಡೀ ರಾಜ್ಯಾದ್ಯಂತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಒಬ್ಬ ಸಾಮಾನ್ಯ ವ್ಯಕ್ತಿ ಸರ್ಕಾರದ ಎಸ್ ಒ ಪಿ ಪ್ರಕಾರ ಒಬ್ಬ ಸಾಮಾನ್ಯ ವ್ಯಕ್ತಿ ಅರ್ಜಿ ಹಾಕಿದ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಿಡುಗಡೆ ಪತ್ರ ಬಿಡುಗಡೆ ಪತ್ರ ಕೊಡಬೇಕು ಅಂತ ಹೇಳ್ಬಿಟ್ಟು ಇವರು S P S O P ಹೇಳುತ್ತೆ. ಆದ್ರೆ ಎಸ್ ಒ ಪಿ ಪ್ರಕಾರ ಎಲ್ಲಾದ್ರೂ ಒಬ್ಬ ರಾಜಕೀಯನ ರಾಜಕೀಯ ವ್ಯಕ್ತಿನ ಎಲ್ಲಾನ ಕೊಂದಾಕಿದ್ದಾರೆ ಅಥವಾ ಇನ್ಯಾರನ್ನ ಕೊಂದಾಕಿದ್ದಾರೆ ಅಂತ ಹೇಳ್ಬಿಟ್ಟು ಏನೇನೋ ಒಂದು ನ್ಯೂಸ್ ಬರಪಟ್ಟಿಗೆ ಎಲ್ಲಾ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು, ಪೊಲೀಸ್ ಅಧಿಕಾರಿಗಳು ಎಲ್ಲ ದೌಡ ದೌಡ ನೋಡ್ತಾರೆ. ಏ ಅಲ್ಲಿ ನೋಡ್ರಿ, ಇಲ್ಲಾರು ಸಾಯಿಸಿದ್ರು, ಅಲ್ಲಾರು ಸಾಯಿಸಿದ್ರು, ಇನ್ನೊಂದ್ ಸಾಯಿಸಿದ್ರು, ಇನ್ನೊಂದ್ ಸಾಯಿಸಿದ್ರು ಅಂತ ಹೇಳ್ಬಿಟ್ಟು. ಅದೇ ತರ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಿಡುಗಡೆ ಪತ್ರ ಕೊಡಬೇಕು ಅಂತ ಆದೇಶ ಇದ್ರೂ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅರ್ಜಿ ಹಾಕಿರ್ತಕ್ಕಂಥದ್ದು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅರ್ಜಿ ಹಾಕಿರ್ತಕ್ಕಂಥ ಜೀತದಾಳುಗಳಿಗೆ ಬಿಡುಗಡೆ ಪತ್ರ ಕೊಡೋದಿಕ್ಕೆ ಇಷ್ಟು ದಿವಸ ಬೇಕಾಯ್ತು ಇವ್ರಿಗೆ. ಸುಮಾರು ಜನ ಅರ್ಜಿ ಹಾಕೊಂಡಿರ್ತಕ್ಕಂಥ ಜೀತದಾಳುಗಳಲ್ಲಿ ಸತ್ತಾಗಿದ್ದಾರೆ ಪಾವಗಡ ತಾಲೂಕಲ್ಲಿ, ಇದುವರೆಗೂ ಬಿಡುಗಡೆ ಪತ್ರ ಸಿಕ್ಕಿಲ್ಲ. ನಿಮ್ಮ ಎಸ್ ಒ ಪಿ ಪ್ರಕಾರ ಎರಡ್ ಸಾವಿರದ ಎಂಟರಲ್ಲಿ ಒಂದು S O P S O P ಬಂತು, ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಎಸ್ ಒ ಪಿ ಬಂತು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಎಸ್ ಒ ಪಿ ಬಂತು. ಮೂರ್ ಎಸ್ ಒ ಪಿಗಳು ಬಂದಿದೆ ಸ್ವಾಮಿ, ಇದುವರೆಗೂ ಒಂದು ಎಸ್ ಒ ಪಿ ಓದ್ಕೊಂಡಿಲ್ಲ ಇವರು. ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಕೂಡ ಒಂದು ಎಸ್ ಒ ಪಿ ಓದ್ಕೊಂಡಿಲ್ಲ. ಅದ್ಯಾವ್ದಾದ್ರು ದೊಡ್ಡ ನ್ಯೂಸ್ ಆಗಿ ಯಾರನ್ನ ಸತ್ತೋಗಿದ್ರೆ ಅದು ಕೊಡೋಗ್ತಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಿಡುಗಡೆ ಪತ್ರ ಕೊಡ್ಬೇಕು ಅಂತ ಆದೇಶ ಇದೆ ಸ್ವಾಮಿ. ಆದ್ರೆ ಇದುವರೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ಇದುವರೆಗೂ ಅವ್ರಿಗೊಂದು ಬಿಡುಗಡೆ ಪತ್ರ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ದಲಿತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ನೀವು ಅಧಿಕಾರಿಗಳಾಗಿದ್ರೆ ನೀವ್ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಕೊಡಬಾರ್ದು? ನಿಮ್ ಜೋಬಿಂದ ಕೊಡ್ತೀರಾ ನೀವು? ನಿಮ್ ಜೋಬಿಂದ ಕೊಡ್ತೀರಾ ಅಂದ್ರೆ ಹಣ ನಿಮ್ ಜೋಬಿಂದ ನಿಮ್ಗೆ ಅಧಿಕಾರ ಕೊಟ್ಟಿಲ್ವಾ? ಸರ್ಕಾರ ಅಧಿಕಾರಿ ಕೊಟ್ಟಿಲ್ವಾ? ನೀವು ಓನಾಗಿ ಬಿಡುಗಡೆ ಪತ್ರ ಕೊಡಿ ಅಂತ ನಾವು ಕೇಳ್ತೀವಾ? ವೈಯಕ್ತಿಕವಾಗಿ ಬಿಡುಗಡೆ ಪತ್ರ ಕೊಡಿ ಅಂತ ಕೇಳ್ತೀವಾ? ಹಾಗಾದ್ರೆ ದಲಿತರು ಮನುಷ್ಯರಲ್ವಾ? ದಲಿತರನ್ನ ಯಾಕೆ ನೀವು ನಾಯಿಗಳಿಗಿಂತ ಕಡೆ ತರ ನೋಡ್ತಾ ಇದ್ದೀರಿ? ಎಷ್ಟು ಸರ್, ಎಷ್ಟು ದಿನ ಬೇಕು ನಿಮ್ಗೆ ಬಿಡುಗಡೆ ಪತ್ರ ಕೊಡೋದಕ್ಕೆ ಇಲ್ಲಿಂದ ಒಂದು ಅರ್ಜಿಗಳು ಕಳಿಸ್ತಾರೆ, ಅಲ್ಲಿಂದ ಮತ್ತೆ ವಾಪಸ್ಸು ಅಯ್ಯೋ ಅದೇನೋ ಏನೇನೋ ಪ್ರೊಸೀಜರ್ ಜಾಸ್ತಿ ಇದೆ ತಹಶೀಲ್ದಾರ್ಗೆ ಹಾಕಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಕೇಸ್ ವರ್ಕರ್ ಇಲ್ಲಿ ಕಳಿಸಿದ ತಕ್ಷಣ ಕೇಸ್ ವರ್ಕರ್ ಭಯ ಪಟ್ಬಿಟ್ಟು ಇವ್ರ ಅರ್ಜಿಗಳು ಇಲ್ಲೇ ಇಟ್ಕೊಂಡಿದ್ದಾರೆ. ಕೇಸ್ ವರ್ಕರ್ ಭಯ ಪಟ್ಟು ಅಧಿಕಾರಿಗಳಿಗೆಲ್ಲ ಕೇಸ್ ವರ್ಕರ್ ಭಯ ಪಟ್ಬಿಟ್ಟು ಇಲ್ಲಿ ಅರ್ಜಿಗಳನ್ನ ಇದು ಇಷ್ಟು ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ನೀವು ಕೇಸ್ ವರ್ಕರ್ ಕೆಲಸ ಮಾಡಂಗಿದ್ರೆ ನಿಮ್ಗೆ ಏನಕ್ಕೆ ತಹಶೀಲ್ದಾರ್ ವೃತ್ತಿ ವೃತ್ತಿ ಕೇಸ್ ವರ್ಕರ್ ಕೆಲಸ ಮಾಡಂಗಿದ್ರೆ ತಹಶೀಲ್ದಾರ್ ಸೀಟ್ ಏನಕ್ಕಪ್ಪ ಇವ್ರಿಗೆ? ಏನಕ್ಕೆ ಬೇಕು ತಹಶೀಲ್ದಾರ್ ಸೀಟು?
ಬೇಡ ಬೇಡ
ಬೇಡ ಅಲ್ವಾ? ಹೋಗ್ಬೇಕಲ್ಲ ಮನೆಗೆ.
ಹೋಗ್ಬೇಕು.
ನೀವು ಕೇಸ್ ವರ್ಕರ್ ಕೆಲಸ ಅಥವಾ ಯಾವ್ದೋ ಒಂದು ಬಿ ಗುಂಪಿನ ಕೆಲಸ ಮಾಡ್ಕೊಂಡಿರಿ. ತಹಶೀಲ್ದಾರ್ ನಿಮ್ ಪವರು, ನೀವು ಇನ್ನೊಬ್ರು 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 ಇಲ್ಲಿ ಹೇಳಂಗಿಲ್ಲ. ನೀವು ದಲಿತರ ಬಗ್ಗೆ ನಿಮ್ ಕಾಳಜಿ ಇದ್ದಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಯಾಕೆ ನೀವು ಬಿಡುಗಡೆ ಪತ್ರ ಕೊಡೋದಕ್ಕೆ ವಿಳಂಬ ಮಾಡ್ತಿದ್ರಿ? ಇದೇ ಎ ಸಿ ಮೂರ್ ಎ ಸಿಗಳು ಹೋದ್ರು, ಮೂರ್ ಎ ಸಿಗಳು ಮೂರ್ ಎ ಸಿಗಳಿಗೂ ಹೋಗಿ ಅಲ್ಲಿ ಧರಣಿ ಮಾಡಿದ್ದೀವಿ, ಅಲ್ಲಿ ಮನವಿ ಮಾಡಿದ್ದೀವಿ, ಅಲ್ಲಿ ಸಭೆಗಳಲ್ಲಿ ಜಾಗೃತಿ ಸಮಿತಿಗಳಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೀವಿ, ಡಿ ಸಿ ಸಾಹೇಬರಿಗೆ ಮಾಡಿದ್ದೀವಿ, ಮತ್ತೆ ಸಂಬಂಧಪಟ್ಟ ಇಲಾಖೆ ವತಿಯಿಂದ ರಾಜ್ಯ ಮಟ್ಟದ ಇಲಾಖೆಗಳಿಂದ ಅವರು ಡಿ ಸಿ ಅವ್ರಿಗೆ ನಾವು ಮಾತಾಡ್ಸಿದ್ದೀವಿ. ಇದುವರೆಗೂ ಜೀತಗಳಿಗೆ ಬಿಡುಗಡೆ ಪತ್ರ ಕೊಡೋದಕ್ಕೆ ನಿಮ್ಗೇನ್ ಸ್ವಾಮಿ, ನಿಮ್ಗೇನು ಅಷ್ಟೊಂದೇನು ದಲಿತರ ದಲಿತರ ಹಾಗಾದ್ರೆ ಬದುಕ್ಬಾರ್ದಾ? ದಲಿತ ದಲಿತರಿಗೆ ಬಿಡುಗಡೆ ಆಗ್ಬಾರ್ದಾ? ಜೀತದಾಳುಗಳಾಗೆ ದುಡ್ಕೊಂಡಿರ್ಬೇಕಾ? ಒಳ್ಳೆ ಊಟ ತಿನ್ನಬಾರ್ದಾ? ಒಳ್ಳೆ ಕಾರಲ್ಲಿ ಓಡಾಡಬಾರ್ದಾ? ಏನು ಮಾಡಬಾರ್ದಾ ಜೀತಾಳುಗಳು? ಎ ಸಿ ರೂಮಲ್ಲಿ ಕೂತ್ಕೋಬಾರ್ದಾ ಜೀತಾಳುಗಳು? ಪಂಚ ಕಟ್ಕೊಂಡು ತಿರುಗ್ಬಾರ್ದಾ? ಚಪ್ಪಲಿ ಹಾಕೊಂಡು ಓಡಾಡ್ಬಾರ್ದಾ? ಹಾಗಾದ್ರೆ ಜೀತದಾಳುಗಳು ಜೀತದಾಳಾಗ್ಲಾಗೆ ಇರ್ಬೇಕಾ? ಇವ್ರ ಉದ್ದೇಶ ಅದೇನೆ, ಇವ್ರ ಉದ್ದೇಶ ಅದೇನೆ. ಹಾಗಾದ್ರೆ ಎಷ್ಟು ದಿವಸ ನಾವ್ ಹಿಂಗೆ ಹೋರಾಟ ಮಾಡೋದು? ಅಲ್ಲ, ಎಷ್ಟು ದಿವಸ ಇದೇ ತರ ಹೋರಾಟ ಮಾಡೋದು? ನೋಡ್ರಿ ಸ್ವಾಮಿ, ನಮಗೆ ಈಗ ತಹಶೀಲ್ದಾರ್ ಅವ್ರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ ಒಂದು ವೀಕ್ ಅಲ್ಲಿ ನಾನು ಕಳಿಸ್ತೀನಿ, ಒಂದೇ ಒಂದು ವೀಕ್ ಟೈಮ್ ಕೊಡಿ, ನೀವೇ ಬನ್ನಿ, ನಿಮ್ ಜೊತೆ ನಾನು ಮೀಟಿಂಗ್ ಮಾಡ್ತೀನಿ, ಒಂದು ವೀಕ್ ನಮ್ಗೆ ಟೈಮ್ ಕೊಡಿ, ನಾನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಮುಖಾಂತರ ಹೇಳ್ತಾರೆ. ಇಲ್ಲಿ ಬಂದ್ ಹೇಳಿ ಅವರು. ಮತ್ತೆ ಇಷ್ಟು ದಿವಸದಿಂದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಏನ್ ಮಾಡ್ತಾ ಇದ್ರು? ನಿದ್ದೆ ಮಾಡ್ತಾ ಇದ್ರು ಅಧಿಕಾರಿ? ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಿದ್ದೆ ಮಾಡ್ತಾ ಇದ್ರ ಇವರು? ಇವಾಗ ಎದ್ದೇಳಿದ ಇವ್ರಿಗೆ? ಅಲ್ಲ, ನಿದ್ದೆಯಿಂದ ಇವಾಗ ಎದ್ದೇಳಿದಾರ ಅವರು? ಆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅರ್ಜಿ ಹಾಕಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರ್ಜಿ ಬಿಡುಗಡೆ ಪತ್ರ ಕೊಡ್ಬೇಕು ಅಂತಿದ್ರು ಕೂಡ ಎಷ್ಟು ವರ್ಷ ಆಯ್ತು ಸರ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಿಲ್ತಾ ಈಗ? ಐದು ವರ್ಷ. ಐದು ವರ್ಷ ಬೇಕಾ? ಈಗ ಎದ್ದೇಳಕ್ಕೆ ವಾರದಿಂದ ಇನ್ನೊಂದು ವಾರದಲ್ಲಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಈಗ ಫೋನ್ ಮಾಡಿ ಹೇಳ್ತಾರೆ ಅಂತ ಹೇಳಿದ್ರೆ ಇದೆಂತ ವಿದ್ಯಾಭ್ಯಾಸ? ಹಾಗಾದ್ರೆ ಕೇಳೋರಿಲ್ಲ ಅಂತನಾ? ಅಲ್ಲ, ಗಲಾಟೆ ಮಾಡಬೇಡಿ. ಗಲಾಟೆ ಮಾಡಿದ್ರೆ ಸಂಬಳ ರೈಸ್ ಮಾಡ್ತೀರಿ, ಒಬ್ಬ ಪಿ ಡಿ ಒ ಧರಣಿ ಮಾಡಿದ್ರೆ ಸಂಬಳ ರೈಸ್ ಮಾಡ್ತೀರಿ, ಒಬ್ಬ ಅಂಗನವಾಡಿ ಟೀಚರು ಏನೋ ಇದು ಮಾಡಿದ್ರೆ ಧರಣಿ ಮಾಡಿದ್ರೆ ಅವ್ರಿಗೂ ಸಂಬಳ ರೈಸ್ ಮಾಡ್ತೀರಿ. ನಾವೇನ್ ಪಾಪ ಮಾಡಿದ್ದೀವಿ? ನಾವೇನ್ ಪಾಪ ಮಾಡಿದ್ದೀವಿ? ನಾವು ಓದ್ಕೊಂಡಿಲ್ಲ ಸ್ವಾಮಿ, ನಾವು ಅಮಾಯಕರು, ನಮ್ಗೆ ವಿದ್ಯಾಭ್ಯಾಸ ಇಲ್ಲ, ಗೌಡ್ರ ಮನೆಯಲ್ಲಿ ದುಡ್ಕೊಂಡಿದ್ದವ್ರು, ತಂಗ್ಳಿಟ್ಟು ತಿಂದ್ಕೊಂಡು ಬದುಕಿದ್ದಂತವ್ರು ನಾವು.
ನಮ್ ಮುಗ್ಧ ಜನಗಳು ನಾವು, ನಮ್ಗ್ ಗೊತ್ತಿಲ್ಲ ಸ್ವಾಮಿ, ನಮ್ ಪ್ರಶ್ನೆ ಮಾಡಕ್ ಗೊತ್ತಿಲ್ಲ. ನಾವ್ ಪ್ರಶ್ನೆ ಮಾಡ್ಬೇಕಂದ್ರೆ ನೋಡಿ, ನಾವೇ ಏನಾದ್ರೂ ನಿದ್ದೆ ಮಾಡ್ತಿರ್ತೀವಿ. ಬಾಬಾ ಸಾಹೇಬ್ರು ಒಂದ್ ಮಾತು ಹೇಳಿದ್ದಾರೆ, ಸಿಂಹಗಳಂತ ಬರ್ತಂತ ಜನ ಆ ಸಿಂಹನ್ ಕೆಣಕಿದ್ರೆ ಎದ್ರೆ ಸುಮ್ನೆ ಇರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಬಾಬಾ ಸಾಹೇಬ್ರು. ನೋಡಿ ಸ್ವಾಮಿ, ನಾವು ಸಿಂಹಗಳಂತವ್ರು. ನಿಮಗೆ ಒಂದು ವೀಕ್ ಅಂತ ಹೇಳ್ಬಿಟ್ಟು ಏನೋ ತಹಶೀಲ್ದಾರ್ ಹೇಳಿದ್ದಾರೆ, ಒಂದು ವೀಕ್ ಗಡುವು ಇಲ್ಲ ಅಂತ ಹೇಳಿದ್ರೆ ನಾವು ಮಧುಗಿರಿಗೆ ಉಪವಿಭಾಗ ಮಟ್ಟದಲ್ಲಿ ಧರಣಿ ಮಾಡ್ತೀವೋ ಅಥವಾ ಉಗ್ರ ಹೋರಾಟ ಮಾಡ್ತೀವೋ, ತುಮಕೂರು ಡಿ ಸಿ ಆಫೀಸ್ ಮುಂದೆ ಮಾಡ್ತೀವೋ, ಮತ್ತೆ ಇಲ್ಲೇ ಬ- ಏನೋ ಬಂದ್ ಮಾಡೋದು, ಇನ್ನೊಂದು ಮತ್ತೊಂದು ಏನೋ ಒಂದು ಆಗುತ್ತೆ. ಇದು ನಿಮ್ಗೆ ಕಡೆ ಒಂದು ಮಾತು ಹೇಳ್ತಾ ಇದೀವಿ. ಏನಾದ್ರೂ ಮಾಡಿದ್ದ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ಹೋರಾಟಗಳು ಅದು ಸ್ವರೂಪನೇ ಉಗ್ರವಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸುತ್ತಾ ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಆದರೂ ಇನ್ನೂ ಜೀತ ಪದ್ಧತಿ ಜೀವಂತವಾಗಿದೆ. ಜೀತ ಪದ್ಧತಿಯನ್ನು ಹೋಗಲಾಡಿಸಲು R F F ಸಂಘಟನೆ ಕೆಲಸ ಮಾಡುತ್ತಿದ್ದು, ಸರ್ಕಾರ ಆಧಿಕಾರಿಗಳು ಜೀತ ಪದ್ಧತಿಯ ಬಗ್ಗೆ ನಿರ್ಲಕ್ಷ್ಯ ತೋರಿದ ಪಕ್ಷದಲ್ಲಿ R F F ಸಂಘಟನೆ ಉಗ್ರ ಹೋರಾಟ ಮಾಡ್ತದೆ ಎಂದು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ತಾಲೂಕಿನಲ್ಲಿ ಸ್ಮಶಾನ ಹಲವಾರು ಹಳ್ಳಿಗಳಲ್ಲಿ ಸಮಸ್ಯೆ ಇದೆ. ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಕಾಲಂಗಳಲ್ಲಿ ಬಗುರುಕುಂ ಸಾಗುವಳಿಗೆ ಅರ್ಜಿ ಹಾಕಿದ್ದು ಸರ್ವೆ ನಂಬರ್ ಮೂವತ್ಮೂರು ಇಪ್ಪತ್ತೊಂಬತ್ತು ಎಂಬತ್ಮೂರು ಇಪ್ಪತ್ತೈದು ಬಾರ್ ಒಂದು ರಲ್ಲಿ ಸಾಗುವಳಿ ಪತ್ರಕ್ಕೆ ಗ್ರಾಮದಲ್ಲಿ ಇದು ಇದುವರೆಗೂ ಸಾಗುವಳಿ ಪತ್ರ ಸಿಕ್ಕಿರುವುದಿಲ್ಲ. ಆದ್ದರಿಂದ ಕೂಡಲೇ ಕ್ರಮ ತೆಗೆದುಕೊಂಡು ಸಾಗುವಳಿ ಪತ್ರ ನೀಡಬೇಕೆಂದು ಈ ಮೂಲಕ ತಿಳಿಸುತ್ತೇವೆ.
ಏ ಅಲ್ಲ, ಯಾ ಬೇರೆಯವರು.
ನಮ್ಮ ಬೇಡಿಕೆಗಳು: ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತನಿಖೆ ಮಾಡಿರುವ ಜೀತದಾಳುಗಳಿಗೆ ಶೀಘ್ರವೇ ಬಿಡುಗಡೆ ಪತ್ರ ಕೊಡಬೇಕು.
ಪಾವಗಡ ಅಂತ ಅಲ್ಲ ಹೇಳ್ತಾ ಇದ್ದೀನಿ.
ಈಗಿರುವ ಎಸ್ ಒ ಪಿ ಕಾನೂನು ಹಿಂಪಡಿಬೇಕು.
ದಲಿತ ಸಂಘ ಓಡಾಡ್ತಾ
ಆರ್ ಎಫ್ ಎಫ್ ಸಂಸ್ಥಾಪಕರನ್ನು ರಾಜ್ಯ ಮಟ್ಟದ ಸಮಿತಿಗೆ ಸೇರಿಸಬೇಕು.
ನಾನು ದಲಿತ ಸಂಘಟನೆ ಓಡಾಡಿದ್ದೆ ಎಲ್ಲ ನೋಡಿ ಹೊರಗಡೆ ಬಂದಿದ್ದೀನಿ.
ಬಿಡುಗಡೆಗೊಂಡ ಜೀತದಾಳುಗಳಿಗೆ ಸಮಗ್ರ ಪುನರ್ವಸತಿ ನೀಡಬೇಕು. ಆರ್ ಎಫ್ ಎಫ್ ಸಂಘಟನೆ ಗುರುತಿಸಿದ ಇನ್ನೂರ ಐವತ್ತು ಮಂದಿ ಜೀತದಾಳುಗಳಿಗೆ ಅತಿ ಶೀಘ್ರದಲ್ಲಿ ಮನೆ ನಿವೇಶನ ನೀಡಬೇಕು.
ಪಾವಗಡ ಅಂತ ಅಲ್ಲ.
ಆರ್ ಎಫ್ ಎಫ್ ಸಂಘಟನೆಯಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗುರುತಿಸಿದ ನೂರ ಮೂವತ್ತೈದು ಮಂದಿ ಜೀತದಾಳುಗಳನ್ನು ತನಿಖೆ ಮಾಡಬೇಕು. ಮಹಿಳೆಯರು ಆರ್ ಎಫ್ ಎಫ್ ಸಂಘಟನೆ ವತಿಯಿಂದ ಸ್ವಸಹಾಯ ಸಂಘಗಳಿಗೆ ಮೊದಲನೇ ಆದ್ಯತೆ ಸಾಲ ನೀಡಬೇಕು. ಬಾಲಕಾರ್ಮಿಕರ ಮಹಿಳೆಯರ ಮೇಲೆ ದೌರ್ಜನ್ಯವನ್ನು ನಿಲ್ಲಿಸಬೇಕು. ಬಾಲಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಜೀತದಾಳುಗಳ ಪ್ರತಿಯೊಬ್ಬರಿಗೂ ಕೂಡ ಎರಡು ಎಕರೆ ಭೂಮಿ ಮಂಜೂರು ಮಾಡಿಕೊಡ್ಬೇಕು. ತಮಟೆ ಒಡೆಯ ಕಲಾವಿದರಿಗೆ ಮಾಸಾಶನ ನೀಡಬೇಕು. ಇಷ್ಟು ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಮಾನ್ಯ ತಹಶೀಲ್ದಾರ್ ಅವರ ಪರವಾಗಿ, ಉಪ ತಹಶೀಲ್ದಾರ್ ಅವರಿಗೆ ತಮ್ಮ ಮೂಲಕ ನಮ್ಮ ಸಂಘಟನೆಯ ಪರವಾಗಿ ಮತ್ತೆ ಈ ಮುಖಂಡರ ಪರವಾಗಿ ನಾವೆಲ್ಲರೂ ಕೂಡ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಎಲ್ಲ ವಿವಿಧ ಮುಖ ಸಂಘಟನೆಗಳ ಮುಖಂಡರು ಹಾಜರಾಗಿ ತಾಲೂಕಿನಲ್ಲಿ
ಏಳು ವರ್ಷ ಆಗೈತೆ ಕಂಪ್ಲೇಂಟ್ ಬಂದು, ಏಳು ವರ್ಷ.